ಈ ವಿಡಿಯೋಲಿ ಕರ್ನಾಟಕದಾದ್ಯಂತ ಎಷ್ಟೊಂದು ಜನ ಅಭಿಮಾನಿಗಳು ಕಳಿಸಿದ್ದಾರೆ. ಒಂದಷ್ಟು ವಿಡಿಯೋಗಳನ್ನ ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಮಂಡ್ಯದಲ್ಲಿ ದರ್ಶನ್ ಅವರ ಅಭಿಮಾನಿಗಳು ಗಣೇಶನ ಉತ್ಸವವನ್ನು ಯಾವ ರೀತಿ ಆಚರಿಸಿದ್ದಾರೆ ಅಂತ. ಸ್ಪೆಷಲ್ ಏನು ಅಂದರೆ ದರ್ಶನ್ ಅವ್ರದ್ದು ಒಂದು ದೊಡ್ಡ ಫೋಟೋನ ಗಣೇಶನ ಪಕ್ಕ ಇಟ್ಟು ವಿಶೇಷವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ ಆ ಅಭಿಮಾನಿಗಳು. ಆದಷ್ಟು ಬೇಗ ಅವ್ರಿಗೆ ಬೇಲ್ ಸಿಗಲಿ, ನಿರಪರಾಧಿಯಾಗಿ ಅವರು ಹೊರಗೆ ಬರುವಂತಾಗಲಿ ಅಂತ ಹೇಳಿ ಎಲ್ಲ ಅಭಿಮಾನಿಗಳು ಒಟ್ಟಾಗಿ ದರ್ಶನ್ ಅವರಿಗೆ ಪ್ರೇ ಮಾಡಿರೋದು ಕಂಡು ಬರ್ತಾ ಇದೆ. ಈಗೇನು ನೋಡ್ತಾ ಇದ್ದೀರೋ ಇದು ಬಂದು ಲಿಂಗಸ್ಗೂರು ದರ್ಶನ್ ಅವರ ಅಭಿಮಾನಿಗಳು ಗಣಪತಿ ಹಬ್ಬನ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಯಾವ ರೀತಿ ಅಂದರೆ ದರ್ಶನ್ ಅವ್ರದ್ದು ಒಂದು ಫೋಟೋ ಇಟ್ಕೊಂಡು, ದರ್ಶನ್ ಅವ್ರ ಹಾಡು ಹಾಕ್ಕೊಂಡು, ತಮಟೆ ಬಾರಿಸ್ಕೊಂಡು, DJ music ಹಾಕ್ಕೊಂಡು, ಆ ಗಣೇಶನಿಗೆ ಆರಾಧಿಸ್ಕೊಂಡು ಸಖತ್ತು ಮಸ್ತ್ ಮಜಾ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಕೆಳಗಡೆ ಪುಟಾಣಿ ಮಕ್ಕಳು ಫೋಟೋ ಹೊಡೆದು ಕಳಿಸಿದ್ದಾರೆ. ನೋಡ್ಬೋದು ಅವರು ಯಾವ ರೀತಿ ಪೋಸ್ ಕೊಡ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ದರ್ಶನ್ ಅವರು ಸಖತ್ ಅಂದರೆ ಸಖತ್ ಪುಣ್ಯ ಮಾಡಿದರು ಅಂತ ಹೇಳ್ಬೋದು. ಹೌದು, ಸದ್ಯಕ್ಕೆ ಇವಾಗ ಬಳ್ಳಾರಿ ಜೈಲಲ್ಲಿದ್ದಾರೆ. ಆದರೆ ಅವರ ಅಭಿಮಾನಿಗಳು ನೋಡಿ ಹೊರಗಡೆ ಅವ್ರಿಗೆ ಎಷ್ಟರ ಮಟ್ಟಿಗೆ ಪೂಜೆ ಮಾಡಿಸ್ತಾ ಇದ್ದಾರೆ, ಎಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಹೋಮ ಎಲ್ಲ ಮಾಡಿಸಿದ್ದಾರೆ. ವಿಶೇಷವಾಗಿ ಅವ್ರ ಫೋಟೋ ಎಲ್ಲ ಇಟ್ಟು ಆದಷ್ಟು ಬೇಗ ಹೊರಗೆ ಬರಲಿ ಅಂತ. ಈ ಥರ ಅಭಿಮಾನಿಗಳು ನಿಜವಾಗ್ಲೂ ಎಲ್ಲರಿಗೂ ಸಿಕ್ಕಲ್ಲ ಅಂತ ಅಂದ್ಕೊಳ್ತೀನಿ. ಯಾರು ಇಷ್ಟೊಂದು ಎಲ್ಲ ಹಂತದಲ್ಲೂ ಈ ಲೆವೆಲ್ಗೆ ನಿಂತ್ಕೊತಾರೆ ಹೇಳಿ? ನಾನು ಒಂದು 7-8 ವರ್ಷದಿಂದ ಸ್ಟೋರಿ ಮಾಡ್ಕೊಂಡು ಬರ್ತಾ ಇದ್ದೀನಿ, ನಾನು ಕೂಡ ನೋಡಿದ್ದೀನಿ. ನಿಜವಾಗ್ಲೂ ಅವರ ಅಭಿಮಾನಿಗಳು ಎಲ್ಲ ಹಂತದಲ್ಲೂ ಯಾವತ್ತೂ ಬಿಟ್ಕೊಡ್ಲಿಲ್ಲ ಅವ್ರನ್ನ. ನೀವು ನೋಡ್ತಾ ಇದ್ದೀರಾ ಇವಾಗ ಸದ್ಯಕ್ಕೆ ಶ್ರೀ ಗಜಾನನ ತರುಣ್ ಸಂಘ, ವಾಲ್ಮೀಕಿ ನಗರ, ಯಾದಗಿರಿ, ಸುರೇಶ್ ಕಲ್ಪಟ್ಟಿ ಅವರ ನೇತೃತ್ವದಲ್ಲಿ ವಿಶೇಷ ಪೂಜೆ ಕಾರ್ಯಕ್ರಮ. ನಮ್ಮ ಡಿ ಬಾಸ್ ಬೇಗ ಬಂಧನ ಮುಕ್ತರಾಗಿ ಬರಲೆಂದು ವಿಶೇಷ ಪೂಜೆ ಸಲ್ಲಿಸಲಾಯಿತು ಅಂತ ಹೇಳಿ ಇದನ್ನೆಲ್ಲ ಟೈಪ್ ಮಾಡಿ ಕಳಿಸಿ ಈ ವಿಡಿಯೋಸ್ನ ಕಳಿಸ್ಕೊಟ್ಟಿದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಹೊರಗೆ ಬಂದಮೇಲೆ ದರ್ಶನ್ ಅವರು ಸಮಯ ಮಾಡಿಕೊಂಡಂತೂ ಈ ವಿಡಿಯೋಸನ್ನೆಲ್ಲ ನಮ್ಮ ಚಾನಲಲ್ಲಿರೋದು ಖಂಡಿತ ನೋಡೇ ನೋಡ್ತಾರೆ. ಯಾಕೆ ಅಂದರೆ ಅವ್ರು ಪ್ರೀತಿಸೋ ಸೆಲೆಬ್ರಿಟೀಸ್ಗಳು ಅವರಿಗಾಗಿ ಪ್ರಾರ್ಥನೆ ಸಲ್ಲಿಸಿರುವಂಥ ವಿಡಿಯೋಗಳಿದು. ಹಾಗಾಗಿ ಖಂಡಿತ ಅವ್ರು ನೋಡೇ ನೋಡ್ತಾರೆ. ಇವ್ರು ಬಂದು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಕಾಮನಹಳ್ಳಿ ಗ್ರಾಮದಲ್ಲಿರುವಂಥ ದರ್ಶನ್ ಅವರ ಅಭಿಮಾನಿಗಳು. ನನ್ನ ಹೆಸರು ಸಚಿನ್ ಅಂತ ಹೇಳಿ ಈ ವಿಡಿಯೋಗಳನ್ನ ಅವರ ಅಭಿಮಾನಿಗಳು ಕಳಿಸ್ಕೊಟ್ಟಿರುವಂತಹದ್ದು.
ಬೇಳೆನು ಬೇಯೋದಿಲ್ಲ, ನಾನು ಗೆಲ್ಲೋದು ಡೌಟೇ ಇಲ್ಲ.
ನಾನು ನಾಡಿಗೆ ಫ್ರೆಂಡು.
ಇದು ಯಾವುದೋ ಜಿಲ್ಲೆಯಿಂದ ಕಳಿಸಿರೋದು. ಇವ್ರ ಹೆಸರೆಲ್ಲ ಕರೆಕ್ಟಾಗಿ ಹಾಕಿರಲಿಲ್ಲ, ನನಗೂ ಗೊತ್ತಿಲ್ಲ. ತಮಟೆ ಎಲ್ಲ ಬಾರಿಸ್ತಾ ಇದ್ದಾರೆ ಈ ಅಭಿಮಾನಿಗಳು. ದರ್ಶನ್ ಅವ್ರದ್ದು ಫೋಟೋಗಳನ್ನ ಇಟ್ಕೊಂಡು ಫುಲ್ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಗಣೇಶ ಹಬ್ಬನೂ ಕೂಡ ಈ ರೀತಿ ಅಭಿಮಾನಿಗಳು ಸೆಲೆಬ್ರೇಟ್ ಮಾಡ್ತಾ ಇರೋದು ವಿಶೇಷವಾಗಿದೆ ಅಂತ ಹೇಳ್ಬೋದು. ಹಬ್ಬ ಯಾವುದೇ ಆಗಿರಲಿ ದರ್ಶನ್ ಅವ್ರನ್ನ ಮಾತ್ರ ಮಿಸ್ ಮಾಡ್ತಾ ಇಲ್ಲ ಅವರು. ಎಲ್ಲ ಅಭಿಮಾನಿಗಳು ಈ ರೀತಿ ಎತ್ತಿ ಎತ್ತಿ ಮೆರೆಸ್ತಾ ಇದ್ದಾರೆ, ಅಷ್ಟೊಂದು ಪ್ರೀತಿ ಕೊಡ್ತಾ ಇದ್ದಾರೆ. ಹೊರಗೆ ಬಂದಮೇಲೆ ನೋಡಲಿ ಅವರು. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.